You.
Happy Independence Day. ಯಾರದು? ರಮೇಶನ. ಆ ಅವನೊಂದು ಹುಡುಗಿಯಿಂದ ಪೆಟ್ಟು ಬಿದ್ದೀಯ ಅಂತ. ಮತ್ತೆ ಅವನಿಗೆ ಯಾಕೆ ಬೇಕಿತ್ತೇಳಿ ಅವನಿಗೆ? ಅದೇ ಮದುವೆ ಆಗೋ ಸಮಯದಲ್ಲಿ ಮದುವೆ ಆಗದಿದ್ದರೆ ಹೀಗೆ ಆಗುದಾಗ ನಾನು ಬೇಕಿತ್ತು, ನಾನು ಎರಡು ಅವನಿಗೆ ಕೊಡ್ತಿದ್ದೆ. ಆ ಮಳೆ ಬರ್ತದಾ ಅಂತ.
ಇತ್ತೀಚೆಗೆ ಬಿಡುಗಡೆಯಾದ ಸು ಫ್ರಮ್ ಸೋ ಸಿನಿಮಾದಲ್ಲಿ ಬಹಳ ಜನಪ್ರಿಯರಾಗಿದ್ದಾರೆ ನಮ್ಮ ರಾಧಾಕೃಷ್ಣ ಕುಂಬ್ಳೆಯವರು.
ಹಾಂ ಹಾಂ
ಅವರ ಒಂದು ಕುರುಡನ ಪಾತ್ರ ಬಹಳಷ್ಟು ಜನಪ್ರಿಯ ಆಗಿದೆ. ಈ ಒಂದು ಪಾತ್ರದ ಹಿನ್ನೆಲೆಯಲ್ಲಿ ಅವರ ಅನುಭವಗಳನ್ನು ಕೇಳೋಣ. ಸರ್, ಆ ಒಂದು ಕುರುಡನ ಪಾತ್ರ ಬಹಳ ಜನಪ್ರಿಯ ಆಗಿದೆ, ನನಗಂತೂ ಬಹಳ ಖುಷಿಯಾಗಿದೆ.
ಹೌದೌದು, ಅದು ಸರಿ,
ಈ ಪಾತ್ರದ ಹಿನ್ನೆಲೆ, ಆ ಪಾತ್ರದ ಒಂದು ಮಾಡಿದಂಥ ಒಂದು ಸನ್ನಿವೇಶ, ಸಿನಿಮಾ ರಿಲೀಸ್ ಆದಮೇಲೆ ಏನು ಜನ ಪ್ರತಿಕ್ರಿಯೆ, ಒಟ್ಟು ಅನುಭವ ಒಂದು ಹೇಳಿ.
ಅದು ಸರಿ, ಓಕೆ. ಅದಕ್ಕೆ ನಾನು ನನಗೆ ಫೋನ್ ಬಂತು ಜೆ ಪಿ ಪ್ರಕಾಶ್ನವ್ರದ್ದು, ಡೈರೆಕ್ಟ್ರದ್ದು, ಹೀಗೆ ಒಂದೊಂದು ಪಾತ್ರ ಉಂಟು, ನೀವು ಬನ್ನಿ ಹೇಳಿ. ಹಾಗೆ ನಾನು ಅವರ ವರ್ಕ್ಶಾಪಿಗೆ ಹೋದೆ. ವರ್ಕ್ಶಾಪಿಗೆ ಹೋದಾಗ ನಾನು ಎನಿಸಿದ್ದು, ಅದು ಹೇಳಿದ್ರು ಈಗ ಸನ್ನಿವೇಶಗಳೆಲ್ಲ ಉಂಟು ಹೇಳಿ. ಆವಾಗ ನಾನು ಎನಿಸಿದ್ದು ಸಣ್ಣ ಪಾತ್ರ ಆಗಿರ್ಬೋದು ಸುಮ್ಮನೆ ಹೇಳಿ ನನ್ನ ಒಂದು ಮನಸ್ಸಿಗೊಂದು ಸಣ್ಣ ಪಾತ್ರ ಆಗಿರ್ಬೋದು ನನ್ನ ಅಂದಾಜಿತ್ತು. ಹಾಗೆ ಎರಡನೇ ಶೂಟಿಂಗ್ ಡೇಟ್ ಅವರು ಹಾಕಿದ್ರು. ಶೂಟಿಂಗಿಗೆ ಹೋದೆ. ನಮ್ಮ ಇಲ್ಲಿ ಹೇಳಿದರೆ ಧರ್ಮಸ್ಥಳಕ್ಕೆ ಹೋಗೋ ರೋಡ್ ಇನ್ನೊಂದು ಚೂರು ಒಳಗೆ, ಅಲ್ಲಿ ಹೋದ ಕೂಡಲೇ ಅಲ್ಲಿ ಅಲ್ಲಿ ಮುಟ್ಟಿ ಆ ಶೂಟಿಂಗ್ ಆಗುವಾಗ ನನಗೆ ಅದೊಂದು ಬಂದ ಒಂದು ಖುಷಿ ಹೇಳಿದರೆ ನೆನೆಸಿದ್ದೇನೆ ಆಗಲೇ ನಾನು, ಇದು ವೈರಲ್ ಆಗ್ತದೆ, ಇದು ಆ ಒಂದು ಸಣ್ಣ ಸೀನ್ ಆದರೂ ಅದು ಉಪ್ಪಿನಕಾಯಿ ಆಗಿ ಭಾರಿ ಒಳ್ಳೆಯದಾಗಿದೆ.
ಹ್ಮ್ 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 ಹ್ಮ್
ಮತ್ತು ಮತ್ತು ಅದರಲ್ಲಿ ಇದು ಕಣ್ಣು ಕಾಣದ ಜನ ಚೇಂಜ್ ಆಗಿ ಮಾತಾಡೋದು, ಮತ್ತು ಇದು ಇದು ಪ್ರೇತವನ್ನು ಸಮೇತ ಬಿಡುವುದಿಲ್ಲ ಮಾರ್ರೆ ಅವ, ಅದೊಂದು ಡೈಲಾಗು.
ಹ್ಮ್ ಹ್ಮ್ ಹ್ಮ್
ಮತ್ತು ಆ ಸನ್ನಿವೇಶಗಳೆಲ್ಲ ನನಗೆ ನನಗೆ ಅದು ಎಲ್ಲಿ ಖುಷಿ ಅಂತ ಹೇಳಿದರೆ, ಡಬ್ಬಿಂಗ್ ಆಗುವಾಗ ಆ ಸಂಭಾಷಣೆಯನ್ನು ಕೇಳಿ ನನಗೇ ನಗು ಬರ್ತಾಯಿತ್ತು.
ಹ್ಮ್ ಹ್ಮ್ ಓಹಾ ಹಾಂ
ಆಗ ನೆನೆಸ್ತೇನೆ, ಇದು ನನಗೆ ಒಂದು ಪಾತ್ರ ಮಾಡಿದವನಿಗೆ ಅದು ನಗು ಬರ್ತದೆ ಹೇಳಿದರೆ ಅದು ಓಕೆ ಹೇಳಿ ಆದ ಲೆಕ್ಕ.
ಹ್ಮ್ ಹ್ಮ್ ಹ್ಮ್
ಮತ್ತು ಅಲ್ಲಿ ಶೂಟಿಂಗ್ ಆಗಿ ಹೋಗ್ಲಾಗೆ ಎಲ್ಲರೂ ಕ್ಯಾಮರಾಮ್ಯಾನ್ ಸಮೇತ ಹಾಗೆ ಬಾಕಿದ್ದವರು ಡೈರೆಕ್ಟರ್ ಅವರು ಇವರೆಲ್ಲ ಹೇಳಿ ಏ ಅವ್ರು ನೆಗಾಡುವ ಒಂದು ಸೀನ್ ನನಗೆ ಕಾಣ್ತಾ ಇದೆ ಶೂಟಿಂಗ್ ಆಗುವ ಅಂತ ಒಂದು ಒಳ್ಳೆ ಮೂವಿ.
ಹ್ಮ್ ಹ್ಮ್ ಹಾಂ ಹಾಂ
ಅದೊಂದು ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ ಅಂತಲೇ ಹೇಳ್ಬೋದು.
ಹ್ಮ್ ಒಂದು ತಿರುವು, ನಿಮ್ಮ ಒಂದು ನಟನಾ ಒಂದು ಕೌಶಲ್ಯಕ್ಕೆ ಒಂದು ತಿರುವು ಸಿಕ್ಕಿದ.
ಹೌದು ಹೌದು, ತಿರು ತಿರು ಸಿಕ್ಕಿದ ಅಂತ ಜನ ಹೇಳಿದ್ರೆ ಈಗ ಮೊನ್ನೆ ರಿಲೀಸ್ ಆದ ನಂತರ ದಿವಸವೂ ಬ್ಯಾಂಗ್ಳೂರಿಂದ ಮತ್ತು ಮೈಸೂರಿಂದ ಮತ್ತು ಗಲ್ಫಿಂದ ಎಲ್ಲ ಕಾಲ್ ಬರ್ತಾ ಉಂಟು.
ಏನು ಜನ ಪ್ರತಿಕ್ರಿಯೆ ಏನು ಹೇಳ್ತಾರೆ? ಹ್ಮ್
ನಿಮ್ಮ ಒಂದು ಒಂದು ಸೀನಾದರೂ ಒಂದಲ್ಲ ಎರಡು ಸೀನ್ ಉಂಟು, ಆದರೆ ಆ ಒಂದು ಸೀನಲ್ಲಿ ಸೂಪರ್ ಮಾಡಿದರೆ ಒಳ್ಳೆ ಹೆಸರು ಉಂಟು. ಎಲ್ಲರೂ ಫೋನ್ ಮಾಡಿ ಒಳ್ಳೆಯದೇ ಉಂಟು ಹೇಳೋದಲ್ಲ, ನಂದು ಮಾತ್ರ ಅಲ್ಲ, ಅದ್ರಲ್ಲಿ ಮಾಡಿದ ಎಲ್ಲ ಕಲಾವಿದರು ಎಲ್ಲರೂ ಸೂಪರ್ ಸೂಪರ್ ಆದರು, ಭಾರಿ ಒಳ್ಳೆಯದಾಗಿದೆ ಹೇಳಿ. ಅದೊಂದು ಖುಷಿ ಹೇಳಿದರೆ ಅದು ಈಗ ನಾವು ಆ ಮೂವಿಯನ್ನೆಲ್ಲ ಬಿಡ್ತಿದ್ರೆ ಉಂಟಲ್ಲ, ದೊಡ್ಡ ಒಂದು ನನಗೆ ನಷ್ಟ ಆಗ್ತಿತ್ತು. ಈಗ ಬೇಜಾರು ಮಾಡಬೇಕಿತ್ತು ನಾನು, ಹೋಯ್ತಲ್ಲ ಆ ಚಾನ್ಸ್ ಹೇಳಿ. ಹಾಗೆಲ್ಲ ಇದು ಒಳ್ಳೆ ಒಂದು ಚಾನ್ಸು, ಇದು ದೇವರು ಕೊಟ್ಟ ಒಂದು ದೊಡ್ಡ ಒಂದು ಪುಣ್ಯ ವೇಳೆ ಹೇಳ್ಬೋದು, ಬೇಡ ಅಂತ ಹೇಳಲಿಕ್ಕಿಲ್ಲ.
ಈಗ ಕುಡುಕನ ಪಾತ್ರ ಮಾಡುವಾಗ ನಿಮ್ಮ ಮನೆಯವರು ಅವರಲ್ಲಿ ಏನು ಅಭಿಪ್ರಾಯ ಹೇಳ್ತಾರೆ? ಮಕ್ಕಳು ಮನೆಯವರು ಕುಡುಕನ ಪಾತ್ರ ಮಾಡ್ತಾ ಇದ್ದಾರೆ ಏನು ಅದಕ್ಕೆ ಅಭಿಪ್ರಾಯ ಏನು ಹೇಳ್ತಾರೆ?
ಹಾಂ ಏ ಹಾಗೆ ಹಾಗೇನಿಲ್ಲ ಹಾಗೇನಿಲ್ಲ ಹಾಗೇನಿಲ್ಲ.
ಸೊ ನಿಮ್ಮ ಮನೆಯವರ, ನಿಮ್ಮ ಈ ನೀವು ರಂಗಭೂಮಿಯಿಂದ ಬಂದು ಸಿನಿಮಾ ರಂಗಕ್ಕೆ ಬಂದಿದ್ದೀರಿ.
ಹೌದು.
ಸೊ ಈ ಯಾತ್ರೆಯಲ್ಲಿ ನಿಮ್ಮ ಮನೆಯವರ ಒಂದು ಸಹಾಯ ಅಥವಾ ಒಂದು ಪ್ರೋತ್ಸಾಹ, ಯಾರನ್ನು ನೆನೆಸ್ಕೊಳ್ಳಿಕ್ಕೆ ಬಯಸ್ತೀರಿ ನೀವು?
ಹಾಂ, ಪ್ರೋಸ್ ನಮ್ಮ ಮನೆಯಲ್ಲಿ ನಮ್ಮ ಶ್ರೀಮತಿಯವರನ್ನು ಮತ್ತು ಮಕ್ಕಳು ಸುಲೋಚನಾ, ಮತ್ತೊಬ್ಬಳು ಯಶಿತಾ, ಮತ್ತೊಬ್ಬಳು ದೀಪ್ತಿ, ಎರಡು ಹೆಣ್ಣು ಮಕ್ಕಳು ನನಗೆ.
ಏನು ಹೆಸರು ಅವ್ರದ್ದು?
ನಾನು ಟೈಲರಿಂಗ್ ಕೆಲಸ ಮಾಡೋದು ಆಗಲೇ ಹೇಳಿದೆ ನಾನು. ಒಳ್ಳೆ ಸಪೋರ್ಟ್ ಒಟ್ಟಿಗೆ
ಈಗ ವಾಸ ನೀವು ಕಾಸರಗೋಡಿನ ಸಮೀಪ ಬಾಯಿಕಟ್ಟೆ.
ಬಾಯಿಕಟ್ಟೆಯಲ್ಲಿ ಅಯ್ಯಪ್ಪ ಭಜನೆ ಮಂದಿರದ ಹಿಂಬದಿಯಲ್ಲಿ ಒಂದು ಸಣ್ಣ ಐದು ಐದು ಸೆನ್ಸ್ ಜಾಗ ತೆಗೆದು ಮನೆ ಕಟ್ಟಿದ್ದೇನೆ. ಮತ್ತೊಂದು ವಿಶೇಷ ಹೇಳಿದರೆ, ಈಗ ನನಗೆ ಆಗ ಕುಡಿಲಿಕ್ಕೆ ನೀರಿಲ್ಲ ಆಯಿತು.
ಹ್ಞೂ ಹ್ಞೂ
ನೀರಿಲ್ಲ, ಬೇರೆ ದಿಕ್ಕಿನ ನಾನು ಪೈಪ್ ಹಾಕಿ ನೀರು ಹಾಕಿ ಕುಡಿದಿದ್ದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪೇಮೆಂಟ್ ಸಿ ಅದು ಇಪ್ ನೂರ ಇಪ್ಪತ್ತೈದನೇ ದಿನ ಆದ ಕೂಡಲೇ ನನಗೆ ಪೇಮೆಂಟ್ ಸಿಕ್ತು. ಆ ಪೇಮೆಂಟನ್ನು ನಾನು ತಂದು ಬೋರ್ ಹಾಕಿ ಆ ಬೋರಿನ ನೀರನ್ನು ಈಗ ನಾನು ಕುಡಿತಾ ಇದ್ದೇನೆ. ಅದೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೀರನ್ನು ಕುಡಿತಾ ಇದ್ದೇನೆ.
ಸೊ ನೀವು ದೇಲಂಪಾಡಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಲ್ತದ್ದು, ಅಲ್ಲಿ ಒಂದು ತಿರುವು ಸಿಕ್ಕಿತ್ತು ನಿಮಗೆ ಕಲಿಯುವಿಕೆ ದೃಷ್ಟಿಯಿಂದ.
ಅದು ಅದು ಅಲ್ಲೇ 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 ಅಲ್ಲೇ
ಇಲ್ಲಿ ಈ ಸಿನಿಮಾದಲ್ಲಿ ಪುನಃ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಡೋ ಮತ್ತೊಂದು ತಿರುವು ಸಿಕ್ಕಿತ್ತು ನಿಮ್ಗೆ.
ಮತ್ತೊಂದು ಅಲ್ಲೇ ದೇಲಂಪಾಡಿ ಅಲ್ಲ, ಸುಳ್ಯ ಗಾಂಧಿನಗರ ಶಾಲೆ ಸುಳ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ.
ಗಾದೆ ಸುಳ್ಯ. ಹಾಂ.
ಅಲ್ಲಿಯ ಮಾಸ್ಟರ್ಗಳದ್ದೆಲ್ಲ ನೆನಪಾಗ್ತಾ ಉಂಟು ನನಗೆ. ಮತ್ತು ಅವ್ರದ್ದು ಒಬ್ಬರದ್ದು ಈಗ ಸೀತಾರಾಮ ಮಾಸ್ಟ್ರು, ಇಬ್ರಾಹಿಂ ಮಾಸ್ಟ್ರು, ಪಾಟಾಳಿ ಮಾಸ್ಟ್ರು. ಮತ್ತು ಆ ಕಲೀಲಿಕ್ಕೆ ಎಂತ ಇಲ್ಲ ಆಯಿತು. ಈಗಲೂ ನನಗೆ ಸರಿಯಾಗಿ ಬರೀಲಿಕ್ಕೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಈಗ ನನ್ನ ನನಗಿಷ್ಟು ನಾಟಕ ಬರೆದು ಕೊಟ್ಟವರು ನನ್ನ ಹೆಂಡತಿ, ನನ್ನ ಶ್ರೀಮತಿಯವರು.
ಹೌದಾ ಹೌದಾ?
ಹಾಂ, ಸೋದರಿಕೆಯಲ್ಲಿ ಮದುವೆ ಆಯಿತು.
ಹೇಗೆ ಹೇಗಾಯಿತು ನಿಮ್ಮ ಯಜಮಾನರ ಕಲಾಯಾತ್ರೆಯಲ್ಲಿ ಏನು ಅನ್ನಿಸ್ತು ನಿಮಗೆ? ಈಗ ತಂದೆ ಯಜಮಾನರು ಒಂದು ಹಂತ ತಲುಪಿದ್ದಾರೆ, ಒಂದು ಹೆಸರು.
ಖುಷಿ ಅನ್ನಿಸ್ತದೆ, ಖುಷಿ ಖುಷಿ ಅನ್ನಿಸ್ತದೆ.
ಏನು ಶುರು ಶುರುವಿನಲ್ಲಿ ಏನು ಕಷ್ಟ ಆಯ್ತಾ, ಹೇಗಾಯಿತು?
ಇಲ್ಲ ಇಲ್ಲ ಇಲ್ಲ
ನೀವು ಯಾವ ಥರ ಹೆಲ್ಪ್ ಮಾಡ್ತಾ ಇದ್ರಿ ಅವರಿಗೆ?
ನಾನು ಹಾ ನಾಟಕ
ನಾಟಕಕ್ಕೆ ನಾಟಕ ಎಲ್ಲ ಬರೆದು ಕೊಡ್ತಿದ್ಲು.
ಆಗ ಜೆರಾಕ್ಸ್ ಎಲ್ಲ ಇಲ್ಲ ಆಯ್ತು, ಬರೆದು ಕೊಡ್ತಾ ಇದ್ದೆ ಪುಸ್ತಕ.
ಹ್ಞೂ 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 ಹೌದಾ?
ಜೆರಾಕ್ಸ್ ಹಾಗೆ.
ಹಾಂ,
ಈಗ ಈಗ ಒಂದು ಈಗ ಎಂತ ಏನು ಅನ್ನಿಸ್ತದೆ, ಜನ ಏನು ಹೇಳ್ತಾರೆ?
ಈಗೊಂದು ಪಿಕ್ಚರ್
ಏ ಹಾಂ
ಒಂದು ಪಿಕ್ಚರ್ ಆ್ಯಕ್ಟ್ರ್ ಹೆಂಡ್ತಿ ಇರ್ತಾರೆ, ಹೋದಲ್ಲೆಲ್ಲ ಎಲ್ಲರೂ ಸೆಲ್ಫಿ ತೆಗಿತಾರೆ, ಅದೊಂದು ಭಾರಿ ಖುಷಿ.
ಹಾಂ ಹಾಂ
ಮೊನ್ನೆ ನಾವು ಪಿಕ್ಚರ್ ನೋಡ್ಲಿಕ್ಕೆ ಹೋಗಿ ಅಲ್ಲಿ ಸೆಲ್ಫಿಯ ಸುರಿಮಳೆ ನಮ್ಮ ಮೆಹಬೂಬ್ನಲ್ಲಿ.
ಹ್ಞೂ ಏ ಏ ಎಲ್ಲಿ ಇದು? ಎಲ್ಲಿ ಯಾವ ಸಿನಿಮಾ?
ಕಾಸರಗೋಡು.
ಕಾಸರಗೋಡು ಹೋಗಿದ್ದೀರಾ?
ಸು ಹಾಂ, ನಾವೆಲ್ಲ ಹೋಗಿದ್ದೇವೆ ಫ್ಯಾಮಿಲಿ ಸಮೇತ ಹೋಗಿದ್ದೇವೆ.
ಹಾಂ, ಹೌದು
ಫ್ಯಾಮಿಲಿ ಸಮೇತ ಹೋಗಿದ್ದೀರಾ?
ಹೌದು.
ಹಾಂ,
ಹ್ಞೂ,
ಟೋಟಲ್ ಇಡೀ ಸಿನಿಮಾ ಚ ಹೇಗಾಯಿತು ನಿಮಗೆ?
ಖುಷಿ ಅನಿಸ್ತು.
ಯಾವುದು ಸಿನಿಮಾ ಬೆಟರ್ ಅವ್ರದ್ದು? ಯಾವುದು ಅಪ್ಪನ ಆ್ಯಕ್ಟಿಂಗ್ ಯಾವುದು?
ಒಳ್ಳೆಯದು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಈ ಸಿನಿಮಾ ಯಾವುದು?
ಎರಡು ಒಳ್ಳೆ.
ಎರಡು ಒಳ್ಳೆಯದಾಗಿದೆ. ಏನು ನಿನ್ನ ಹೆಸರೇನು?
ದೀಪ್ತಿ.
ಎಲ್ಲಿ ಶಾಲೆಗೆ ಹೋಗ್ತಾ ಇದ್ದೆ?
ಕಾರ್ ಪೈವಳಿಕೆ.
ಪೈವಳಿಕೆಯಲ್ಲಿ. ಹಾಂ, ಎಷ್ಟನೇ ಕ್ಲಾಸು?
Plus one.
ಹ್ಞೂ. ನೀನು ತಂದೆ ಆ್ಯಕ್ಟಿಂಗ್ ಎಲ್ಲ ನೀನೇನು ನಿನಗೆ ಆ್ಯಕ್ಟಿಂಗ್ ಇದು ಉಂಟಾ? ಎಂತ ಮಾಡ್ತೀನಿ ನೀನು? ಎಂತ ಆ್ಯಕ್ಟಿಂಗ್ ಎಲ್ಲ ಮಾಡ್ತೀಯ ಏನಾದರೂ? ಎಂತ?
ಈಗ ಸಣ್ಣ ಸಣ್ಣದೆಲ್ಲ
ಹಾಂ ಹಾಂ
ಮಾಡ್ತಾ ಇದ್ದಾಳೆ.
ಅವಳಿಗೊಂದು ಆಸೆ ಉಂಟು, ಇಬ್ಬರಿ ಇಬ್ಬರಿಗೂ
ಅವಳಿಗೊಂದು ಆಸೆ ಉಂಟು ಮಾಡುವ.
ಮಾ ಹಾಂ
ಕೂಡ, ಒಂದು ದೊಡ್ಡವಳಿಗೂ
ಹಾಂ, ದೊಡ್ಡವಳಿಗೆ.
ಹೌದಾ?
ಹ್ಞೂ.
ದೊಡ್ಡವಳು ಕಾಲೇಜಿಗೆ ಹೋದ.
ಹ್ಞೂ ಹ್ಞೂ. ಸೊ ಮುಂದೆ ಏನು ಆಲೋಚನೆಯಲ್ಲಿದ್ದೀರಿ ನಿಮ್ಮ?
ಏನು ನಾನಿಷ್ಟರಾಗ ಆಲೋಚನೆ ಹೇಳಿ ಮಾಡಲಿಲ್ಲ ಸ್ವಾಮಿ, ಎಲ್ಲ ನನಗೆ ಅದು ಅನಿರೀಕ್ಷಿತ ಘಟನೆ.
ಹ್ಞೂ ಹ್ಞೂ
ಈಗ ನಾನು ಪಿಕ್ಚರ್ ಆ್ಯಕ್ಟ್ ಮಾಡ್ತೇನೆ ಹೇಳಿ ನಾನು ಎನಿಸಿದ್ದು. ನಾವೀಗ ಬಯಲ್ದಾರಿ, ನಾವು ಶಾಲೆಗೆ ಹೋಗುವಂತ ನೋಡಿಕೊಂಡಿದ್ದು ಬಯಲ್ ಅನಂತ್ ನಾಗ್ ಸರ್ನ ಪಿಕ್ಚರ್ ಬಯಲ್ದಾರಿ, ಮತ್ತು ನೋಡಿ ಸ್ವಾಮಿ ನಾವಿರುವುದೇ, ಮತ್ತು ಒಂದಾನೊಂದು ಕಾಲದಲ್ಲಿ ಶಂಕರ್ ನಾಗ್ನ ಇವರ ಮೂವಿಗಳನ್ನೆಲ್ಲ ಮೊದಲು ನೋಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಆಗ ಶೇ ಇವರ ಅವರೊಟ್ಟಿಗೆ ಆ್ಯಕ್ಟ್ ಮಾಡಲಿಕ್ಕೆ ಸಿಕ್ಕಿದ್ದು ನನ್ನ ಪುಣ್ಯ ಹೇಳುವ.
ಹ್ಞೂ
ಅದು ನಾನು ಎನಿಸಿಲ್ಲ ಇವರೊಟ್ಟಿಗೆ ಮಾಡ್ತೇನೆ ಎನಿಸಿದ್ದೇನೆ. ಈಗ ಋಷಭ್ ಶೆಟ್ಟಿ ಅವರೊಟ್ಟಿಗೆ ಅವ್ರ ಹತ್ರ ಒಟ್ಟಿಗೆ ಮಾಡ್ತೇನೆ.
ಹ್ಞೂ
ಆದರೂ ಋಷಭ್ ಶೆಟ್ಟಿ ಈಗಲೂ ನನ್ನ ಮೇಲೆ ಎಂತ ಕೇಳಿ ಏನಾ ಸಬಿ ಹೇಳಿ ಹೇಳಿ ಉಂಟು ಅವರು.
ಹ್ಞೂ ಹ್ಞೂ
ಒಳ್ಳೆ ಬಹುಮಾನ ಇಟ್ಟು ಅಷ್ಟು ಚಂದದ ಜನ. ಊಟಕ್ಕೆ ಕೂತ್ಕೊಳ್ಳುವ ನಾವು ಶೂಟಿಂಗ್ನಲ್ಲಿ ಅಷ್ಟು ಚಂದಕ್ಕೆ ಬಂದು ಕೂತ್ಕೊಳ್ಳಿ, ಅಷ್ಟು ಪ್ರೀತಿಯಲ್ಲಿ ಮಾತಾಡುವ ಒಂದು ಜನ, ಚಿನ್ನದಂಥ ಜನ. ಇದು ನಮ್ಮ ಮುಖಸ್ತುತಿ ಅಲ್ಲ, ಸತ್ಯ ಇದ್ದೇನೆ ಹೇಳ್ತಾ ಇದ್ದೇನೆ.
ಪಾತ್ರ ಮಾಡುವಾಗ ನಿಮಗೆ ಸಿಟ್ಟು ಬರುವುದಿಲ್ವಾ?
ಇಲ್ಲ ಇಲ್ಲ, ಖುಷಿ ಅನ್ನಿಸ್ತದೆ.
ಯಾಕೆ?
ಯಾಕಂದರೆ ಇಲ್ಲಿ ಒಂದು ಒಳ್ಳೆಯ ಪಾತ್ರ ಸಿಕ್ಕಿದೆ ಅಲ್ಲ, ಎಲ್ಲೇ ಹೋದರೂ ಒಂದು ಜನ ಗುರುತಿಸುವಂತಹ ವ್ಯಕ್ತಿಯಾಗಿದ್ದಾರೆ ಅವರು.
ಹ್ಞೂ ಹ್ಞೂ. ಆ ಕುಡುಕನ ಪಾತ್ರದಿಂದ ಅವರ ನಟನ ಸಾಮರ್ಥ್ಯ ಗೊತ್ತಾಯ್ತಲ್ಲ, ಹಾಂ ಹಾಂ, ಹಾಗೆ ನಿಮಗೆ ಖುಷಿ.
ಗೊತ್ತಾಯಿತು. ಹಾಂ, ಹೌದು.